ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಸಲೀಂ ಉಲ್ಲಾಖಾನ್ ಕಾರ್ಮಿಕನ ಸಾವಿಗೆ ಸೂಕ್ತ ನ್ಯಾಯ ಕೋರಿ ಮತ್ತು ಬೇಜವಾಬ್ದಾರಿತನದಿಂದ ಕಾರ್ಮಿಕರ ಸಾವಿಗೆ ಕಾರಣರಾದ Hill Rock National Public School ಮಾಲೀಕರು ಮತ್ತು ಆಡಳಿತ ಮಂಡಳಿಯ ವಿರುದ್ಧ ದೂರು ದಾಖಲಿಸುವಂತೆ ಒತ್ತಾಯಿಸಿ ನೊಂದವರ ಜೊತೆ ನ್ಯಾಯ ಕೋರಿ ನಡೆಸುತ್ತಿರುವ ಪ್ರತಿಭಟನೆ. ಈ ಪ್ರತಿಭಟನೆಯನ್ನು ಡಾಕ್ಟರ್ ರವಿ ಶೆಟ್ಟಿ ಬೈಂದೂರು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಇವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು.
ಒಂದು Hill Rock National Public School Ullal ಹತ್ರ ಏನೋ ಬರ್ತದೆ, ಅದು ಜ್ಞಾನ ಭಾರತಿ ಪೊಲೀಸ್ ವಿಭಾಗದಲ್ಲಿ ಬರ್ತದೆ. ಅಲ್ಲಿ 3 ತಿಂಗಳ ಹಿಂದೆ ಒಬ್ಬ ವ್ಯಕ್ತಿಯನ್ನ ಕೆಲಸಕ್ಕೆ ಕರ್ಕೊಂಡೋಗಿ, ಅವರೇನೋ ಆಡಿಟೋರಿಯಂ ಮಾಡುವ ಒಂದು ಇದರಲ್ಲಿ ಆ ಕೆಲಸಕ್ಕೆ ಕರ್ಕೊಂಡೋಗಿ ಅವರು 3 ತಿಂಗಳಿಂದ ಮೊದಲೇ 3 ತಿಂಗಳ ಕೆಲಸ ಏನೋ ಮಾಡಿಸ್ಕೊಂಡಿದ್ರಂತೆ, ಅದ್ರ ಸಂಬಳ ಕೊಟ್ಟಿಲ್ಲ. ಸಂಬಳ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಇವನಿಗೇನೋ ಹುಷಾರಿಲ್ಲ ಅಂತ ರಜದಲ್ಲಿದ್ದಾನೆ. ರಜದಲ್ಲಿದ್ದ ಸಂದರ್ಭದಲ್ಲಿ ಮತ್ತೆ ಇವನು ಫೋನ್ ಮಾಡಿದ್ದಾನೆ, ನನಗೆ ದುಡ್ಡಿನ ಅವಶ್ಯಕತೆ ಇದೆ ಅಂತ. ಅಲ್ಲಿಯ ಒಬ್ಬ ಹೇಮಂತ್ ಅನ್ನುವ ಒಬ್ಬ ಗುತ್ತಿಗೆದಾರನಿಗೆ ಫೋನ್ ಮಾಡಿದ್ದಾನೆ, ನನಗೆ ದುಡ್ಡು ಕೊಡಿ, ಸಂಬಳ ಕೊಡಿ ಅಂತೇಳಿ. ಬಾಪ ಸಂಬಳ ಕೊಡ್ತೀನಿ ಅಂತ ಕರೆಸಿದ್ದಾರೆ. ಸುಮಾರು ಬೆಳಗ್ಗೆ 10 ಗಂಟೆಗೆ ಹೋಗಿದ್ದಾನೆ. 11, 11:30 ಅಷ್ಟೊತ್ತಿಗೆ ಫೋನ್ ಬರ್ತದೆ, ನಿಮ್ಮ ಮಗ ಕರೆಂಟ್ ಹೊಡೆದು ಡೆತ್ ಆಗಿದ್ದಾನೆ ಅಂತೇಳಿ. ಅಂದ್ರೆ ಅಲ್ಲಿ ಅವಾಗ ಅದಾದ ತಕ್ಷಣ ಸ್ಟೇಷನ್ನಿಂದ ಬರ್ತಾರೆ. ಬಂದವರು ಬಹಳ ಈಸಿಯಲ್ಲಿ ಅವನ ಗುತ್ತಿಗೆದಾರನ ಮೇಲೆ ಮಾತ್ರ ಒಂದು ಸಾಮಾನ್ಯ 304 ಕೇಸನ್ನು ಹಾಕಿ ಸ್ಟೇಷನ್ನಲ್ಲೇ ಬೇಲ್ ಕೊಟ್ಬಿಟ್ಟು ಅವ್ರನ್ನ ಕಳಿಸ್ತಾರೆ. ಎಷ್ಟೇ ಇವರು ಇಲ್ಲ ನನ್ನ ಮಗನ ಕೊಲೆ ಮಾಡಿದ ಸಂಚಿದೆ, ಇದರಲ್ಲಿ ಕೊಲೆ ಸಂಚಿದೆ, ಸಂಬಳ ಕೇಳಿದಕ್ಕೇನೋ ಹೊಡೆದು ಸಾಯಿಸಿದ್ದಾರೆ, ಇಲ್ಲ ಕರೆಂಟ್ ಕೊಟ್ಟು ಸಾಯಿಸಿದ್ದಾರೆ ಅಂತ ಹೇಳ್ಬಿಟ್ಟು ಎಷ್ಟೇ ತಂದೆ ತಾಯಿಗಳು ರೋದನೆ ಮಾಡಿದ್ರು ಕೂಡ ಅದನ್ನ ಅಲ್ಲಿ ಅಧಿಕಾರಿಗಳು ಅದನ್ನ ಮಾಡಿಲ್ಲ. ಅಧಿಕಾರಿಗಳು ಹಾಗೆ ಮಾಡ್ಲಿಕ್ಕೂ ಒಂದು ಕಾರಣ ಇದೆ ಅಂತ ಹೇಳ್ಬಿಟ್ಟು ಒಬ್ಬ ಅಲ್ಲಿಯ ಹೆಸರು ಹೇಳಕ್ಕೆ ಇಚ್ಛಿಸದಾದಂಥ ಒಬ್ಬ ವ್ಯಕ್ತಿ, ಅಲ್ಲಿಯ ಅಧಿಕಾರಿ ಒಬ್ಬರು ನನಗೆ ಕಾಲ್ ಮಾಡಿ ಹೇಳ್ತಾರೆ. ಅಲ್ಲಿಯ ಒಬ್ಬ ಶಾಸಕರು ಫೋನ್ ಮಾಡಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಅಲ್ಲಿಯ ಶಾಸಕರಿಂದ, ಸ್ಥಳೀಯ ಶಾಸಕರಲ್ಲ, ಯಾಕಂದ್ರೆ ಸ್ಥಳೀಯ ಶಾಸಕರ ಮೇಲೆ ಆಪಾದನೆ ಬರುತ್ತೆ, ಸ್ಥಳೀಯ ಶಾಸಕರಲ್ಲ ಬೇರೆ ಒಬ್ಬ ಶಾಸಕರು ಇದನ್ನು ಯಾವುದೇ ಕಾರಣಕ್ಕೂ ಕೇಸ್ ಮಾಡಬಾರ್ದು, ಏನು ಹಿಲ್ರಾಕ್ ಸಂಸ್ಥೆ ಇದೆಯೋ ಅದು ನಮಗೆ ಬೇಕಾದದ್ದು, ಆ ಗುತ್ತಿಗೆದಾರರ ಮೇಲೆ ಒಂದು ಕೇಸ್ ಮಾಡಿ ಇದನ್ನ ಅಲ್ಲಿಗೆ ಮುಗಿಸುವಂತ ಕೆಲಸವನ್ನ ಮಾಡಿ ಅಂತ ಬಿಟ್ಟು ಹೇಳ್ತಾರೆ ಅಂತ ಬಿಟ್ಟು ಅವ್ರು ಹೇಳ್ತಾರೆ. ಯಾಕಂದ್ರೆ ಅದನ್ನು ಕೂಡ ನಾನು ಬಹಿರಂಗ ಪಡಿಸ್ತೀನಿ. ಯಾಕಂದ್ರೆ ಈಗ ತಕ್ಷಣ ನ್ಯಾಯ ಸಿಕ್ಕಿದ್ರೆ ಆಯ್ತು, ನ್ಯಾಯ ಸಿಕ್ಕಿಲ್ಲ ಅಂದ್ರೆ, ಯಾಕಂದ್ರೆ ನನ್ನ ಉದ್ದೇಶ ಆ ಶಾಸಕನ ತೇಜೋವಧೆ ಆಗಿರ್ಬೋದು ಅಥವಾ ಅದು ಹೇಳಿದಂಥ ಅಧಿಕಾರಿಯ ಇದು ಮಾಡುವಂಥದ್ದಲ್ಲ. ನನಗೆ ಕಾರ್ಮಿಕನಿಗೆ, ನನ್ನ ಕುಟುಂಬದ ಕಾರ್ಮಿಕನಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮೊದಲಿಗಾಗಿ ಕಾನೂನುಬದ್ಧವಾಗಿ ನಾವು ಅಲ್ಲಿ ACP ಅವರಿಗೂ ಮತ್ತು ಅಲ್ಲಿಯ ಇನ್ಸ್ಪೆಕ್ಟರ್ಗೆ ಒಂದು ವಾರದ ಹಿಂದೆನೆ ದೂರನ್ನ ಕೊಡ್ತೇವೆ. ಆದರೆ ಅದಕ್ಕೆ ಯಾವುದೇ ರೀತಿಯ ಹಿಂಬರ ಆಗಲಿ, ನಮಗೆ ಫೋನ್ ಮಾಡೋದಾಗ್ಲಿ ಮಾತಾಡೋದಾಗ್ಲಿ ಯಾವುದು ಮಾಡಿಲ್ಲ. ಅವರ ಉದ್ದಟತನವನ್ನ ವಿರೋಧಿಸಿ ಏನು DCP ಅವರಿಗೆ ಮನವಿಯನ್ನು ಕೊಟ್ಟು ಇವತ್ತು ಈ ಹೋರಾಟವನ್ನು ಮಾಡಿದ್ದೇವೆ. ಈಗ ಕಮಿಷನರ್, ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಮತ್ತು DCP ಅವರಿಗೆ ನಾವು ಮನವಿಯನ್ನ ಕೊಡ್ತೇವೆ, ಈಗ ದೂರನ್ನು ಕೊಡ್ತೇವೆ. ಈಗ ಹೊಸದಾಗಿ ಅವರು ಸಸ್ಪೆಕ್ಟೆಡ್ ಅಂದ್ರೆ ಅವ್ರ ಮೇಲೆ ಅನುಮಾನಾಸ್ಪದವಾಗಿ ಅವ್ರು ಹೇಳ್ತಾ ಇದ್ದಾರೆ, ಅವರ ಕುಟುಂಬಸ್ಥರು, ಇದು ಕೊಲೆ ನಡೆದಿದೆ, ಹಣ ಕೇಳಿದ್ದಕ್ಕಾಗಿ ಕೊಲೆ ಮಾಡಿದ್ದಾರೆ ನನ್ನ ಮಗುನ ಅಂತ ಹೇಳ್ಬಿಟ್ಟು ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಆ ಒಂದು ಕಾಯ್ದೆಯಡಿ ಅವರ ಏನು ಆ ಸಂಸ್ಥೆ ಹಿಲ್ರಾಕ್ ಸಂಸ್ಥೆಯ ಮಾಲೀಕರು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಎಲ್ಲಿ ಕೃತ್ಯ ನಡೆದಿದೆ ಆ ಕೃತ್ಯದ ಜಾಗದ ಓನರ್ನು ಕೂಡ ಇವರು FIRಗೆ ಸೇರಿಸಬೇಕು ಮತ್ತು ಆಡಳಿತ ಮಂಡಳಿಯನ್ನು ಸೇರಿಸಬೇಕು. ಗುತ್ತಿಗೆದಾರರ ಮೇಲೆ ಕೂಡ ಕೊಲೆ ಆರೋಪ ಏನ್ ಮಾಡ್ತಾ ಇದ್ರು ಆ ಒಂದು ಕಾಯ್ದೆ ಅಡಿ ಅವ್ರನ್ನ ದೂರು ದಾಖಲಿಸಿ ತಕ್ಷಣವಾಗಿ ಬಂಧಿಸಬೇಕು. ಅದಲ್ಲದೇನೆ ಏನು ಕಾರ್ಮಿಕ ಇಲಾಖೆ ಇಲ್ಲಿವರೆಗೆ ಬಂದಿಲ್ಲ, ಯಾವುದೇ ಒಂದು ಅಲ್ಲಿ ಸ್ಥಳೀಯ MLA ಬಂದಿಲ್ಲ. ಹೋಗಿ ಅವರ ಕುಟುಂಬಕ್ಕೆ, ಯಾಕಂದ್ರೆ ಅವರು ಅವಿದ್ಯಾವಂತರಿದ್ದಾರೆ, ಅವ್ರಿಗೆ ತಿನ್ಲಿಕ್ಕೆ ಅನ್ನ ಕೂಡ ಇಲ್ಲ, ಅವರಿಗೆ ತಕ್ಷಣವಾಗಿ ಪರಿಹಾರವನ್ನು ಘೋಷಣೆ ಮಾಡಬೇಕು, ಅವರ ಸಾವಿಗೆ ಪರಿಹಾರವನ್ನು ಘೋಷಣೆ ಮಾಡಬೇಕು. ಕಾರ್ಮಿಕ ಇಲಾಖೆಯಲ್ಲೇ ಇದೆ, ಅದನ್ನ ಘೋಷಣೆ ಮಾಡಬೇಕು, ಪರಿಹಾರವನ್ನು ಕೊಡಬೇಕು, ಸಾಂತ್ವನವನ್ನು ಹೇಳಬೇಕು. ಮತ್ತೆ ಆ ಶಾಸಕರು ಯಾರು ನಮ್ಮ ಕಡೆಯವರು ಈ ಸ್ಕೂಲ್ನವರು ಅವ್ರ ಮೇಲೆ ಕೇಸ್ ದಾಖಲು ಮಾಡ್ಯಾರ ಅನ್ಬಿಡುವ, ಅವರಿಗೆ ಇನ್ನು 24 ಅವರ್ಸ್ ಟೈಮ್ ಕೊಡ್ತೇವೆ. 24 ಗಂಟೆ ಒಳಗಡೆ ಅವರೇ ಫೋನ್ ಮಾಡಿ ಅವ್ರ ಮೇಲೆ FIR ಹಾಕಿ ತಕ್ಷಣ ಅವ್ರನ್ನೆಲ್ಲರನ್ನು ಬಂಧಿಸಿ ಅಂತ ಹೇಳಬೇಕು. ಇಲ್ಲ ಅಂತ ಹೇಳಿದ್ದೆ ಹೋದರೆ ನಮ್ಮ ಹೋರಾಟ ಎರಡನೇ ಸ್ಟೆಪ್ ಯಾವ ರೀತಿ ಇರುತ್ತೆ ಅಂದರೆ, ನಾವು ಏನು ಮುತ್ತಿಗೆ ಹಾಕ್ತೀವಿ ಸ್ಟೇಷನ್ನ ಜ್ಞಾನಭಾರತಿ ಸ್ಕೂಲಿಗೆ ಮುತ್ತಿಗೆಯನ್ನು ಹಾಕ್ತೀವಿ. ಅದಾದ ನಂತರ ಅಣುಕುಶವ ಪ್ರದರ್ಶನ ಮಾಡಿಕೊಂಡು ಹಿಲ್ ರಾಕ್ ಮುಂದ್ಗಡೆ ನಾವು ಒಂದು ಉಗ್ರವಾದ ಒಂದು ಪ್ರತಿಭಟನೆಯನ್ನು ಮಾಡ್ತೇವೆ. ನಾವು ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಡಾಕ್ಟರ್ ರವಿಶೆಟ್ಟಿ ಆದ ನನ್ನ ಒಂದು ನೇತೃತ್ವದಲ್ಲಿ ಎಲ್ಲ ಸಂಘಟನೆ ಹೋರಾಟಗಾರರು ಮತ್ತು ನೊಂದವರ ಕುಟುಂಬದವರೆಲ್ಲರೂ ಕೂಡ ಪಾಲ್ಗೊಂಡಿದ್ದಾರೆ. ನಾವೆಲ್ಲರೂ ಇನ್ನೂ ಉಗ್ರವಾದ ಹೋರಾಟಕ್ಕೆ ಅಣಿ ಆಗ್ತಾ ಇದ್ದೀವಿ.
ವ್ಯವಸ್ಥೆ ಇವತ್ತಿನ ದುಷ್ಟತೆ ಇದಕ್ಕೆ ಕಾರಣ ಆಗಿದೆ. ಹಿಲ್ರಾಕ್ ಎನ್ನುವ ಒಂದು ಪ್ರಖ್ಯಾತ ವ್ಯಕ್ತಿಯ ಒಂದು ಶಾಲೆ, ಹಿಲ್ರಾಕ್ ಎನ್ನುವ ಒಂದು ಪ್ರಖ್ಯಾತ ವ್ಯಕ್ತಿಯ ಶಾಲೆ, ಬಹಳ ದೊಡ್ಡ ವ್ಯಕ್ತಿ, ಅವರ ಕುಟುಂಬಸ್ಥರ ಒಂದು ಮೂರ್ನಾಲ್ಕು ಜನ MLA ಶಾಸಕರಿದ್ದಾರೆ. ಅಂತ ಒಂದು ಶಾಲೆಯಲ್ಲಿ ತನ್ನ ಆಡಿಟೋರಿಯಂ ಮಾಡಲಿಕ್ಕಾಗಿ, ತನ್ನ ಸಂಸ್ಥೆಯ ಹಿರಿಮೆಯನ್ನು ಹೆಚ್ಚಿಸಿಕೊಳ್ಳಲಿಕ್ಕಾಗಿ ಈ ಕಾರ್ಮಿಕರ ಮಗನನ್ನ ಕೆಲಸಕ್ಕೆ ಕರೀತಾರೆ. ಕೆಲಸಕ್ಕೆ ಹೋದ ಸಂದರ್ಭದಲ್ಲಿ ಅವನ ಒಂದು ಮರಣ ಆಗಿದೆ ಅಂತ ಹೋಗಿ ಒಂದು ಗಂಟೆಯಲ್ಲಿ ತಿಳಿಸ್ತಾರೆ, ಕರೆಂಟ್ ಹೊಡೆದು ಮರಣ ಆಗಿದೆ ಅಂತೇಳಿ. ಅದಕ್ಕೆ ಪೊಲೀಸ್ ಠಾಣೆಗೆ ಹೋಗ್ತಾ ಹೋದ್ರೆ ಠಾಣೆ ಮೇಲೆ ಬೇಡ ಕೇಸು, ಅವ್ರ ಮೇಲೆ ಬೇಡ ಕೇಸು, ಇವ್ರ ಮೇಲೆ ಬೇಡ, ಗುತ್ತಿಗೆದಾರರ ಮೇಲೆ ಮಾಡಿ ಅಂತ ಹೇಳ್ಬಿಟ್ಟು ಅವಿದ್ಯಾವಂತ ಕುಟುಂಬದವರು ಒಂದು ಅಕ್ಷರ ಗೊತ್ತಿದ್ದಾರೆ ಅಂತಾರೆ, ಒಂದು ದೂರು ಶಾಲೆಗೆ ಹೋಗ್ತಿದ್ದಂತರು ಅವ್ರನ್ನ ಹೇಗೆಲ್ಲ ಒಪ್ಪಿಸಿ ಅವ್ರ ಮೇಲೆ ಒಂದು ದೂರನ್ನ ಏನು ಗುತ್ತಿಗೆದಾರರ ಮೇಲೆ ಕಣ್ಣುವರೆಸುವ ಯಂತ್ರವಾಗಿ ಗುತ್ತಿಗೆದಾರರ ಮೇಲೆ ಕೇಸ್ ಮಾಡ್ತಾರೆ. ಗುತ್ತಿಗೆದಾರರ ಮೇಲೆ ಕೇಸ್ ಮಾಡಿ ಒಂದು ಸಾತ್ವಾರ ಹೇಳಿ ಕೂಡ ಒಂದು ಸಂಸ್ಥೆಯಲ್ಲಿ ಬರುವುದಿಲ್ಲ. ಒಂದು ಇಲಾಖೆ.